ಎಲ್ಲದಕ್ಕೂ ಸೈ ಅನ್ನುವಂಥ ಎಲ್ಲದ್ರ ಜೊತೆನೂ ಕಾಂಬಿನೇಷನ್ ಆಗಿ ಇರುವಂಥ ಒಂದು ಚಟ್ನಿ ರೀ ಇದು. ಇಡ್ಲಿ, ದೋಸೆ, ಪಡ್ಡುಗಂತೂ ಸೂಪರ್ ರೀ ಇದು ಈ ಚಟ್ನಿ. ಇದು ಕೊಬ್ಬರಿ ಚಟ್ನಿ ರೀ. ಹಸಿ ಕೊಬ್ಬರಿ ಚಟ್ನಿನ ಮಾಡೋದನ್ನು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೆ ಮುಂಚೆ ನಾನಿಲ್ಲಿ ಅರ್ಧ ಬಟ್ಲ ಕೊಬ್ಬರಿನ ತಗೊಂಡಿದ್ದೀನಿ. ಹಾಗೆ ಒಂದು ಐದಾರು ಎಸಳು ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ, ಹಾಗೆ ಒಂದು ಐದಾರು ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಜೀರಿಗೆ, 1/4 ಟೀ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ನೋಡಿಕೊಂಡು ಉಪ್ಪು ಹಾಕ್ಕೊಳ್ರಿ. ಹಾಗೆ ಇದಕ್ಕೆ 1 ಟೀ ಸ್ಪೂನಷ್ಟು ಪುಟಾಣಿ ನೋಡಿರಿ. ಇದನ್ನು ಹಾಕಿ ನೀರಿಲ್ದೇ ಮೊದಲಿಗೆ ರುಬ್ಕೊಳ್ಳಿ, ಆಮೇಲೆ ಮತ್ತೆ ನೀರು ಹಾಕಿ ರುಬ್ಬಿ. ನಂತರ ನೋಡಿರಿ, ಈ ಥರ ಪೇಸ್ಟ್ ಆಗಿದೆ. ಈ ಥರ ಸಣ್ಣ ಆಗ್ಬೇಕ್ರಿ. ಇದು ಎಲ್ಲದಕ್ಕೂ ಕಾಂಬಿನೇಷನ್ ಆಗಿ ಸೂಪರಾಗಿರುತ್ತೆ ರೀ ಚಟ್ನಿ ಇದು. ದೋಸೆಗೆ, ಇಡ್ಲಿಗೆ, ಪಡ್ಡಿಗಂತೂ ಸೂಪರೇ ರೀ. ಹಾಗಿರುತ್ತೆ ತಡ ಯಾಕ್ರಿ, ಇದೇ ಥರ ನೀವು ಮಾಡ್ಕೊಳ್ರಿ. ಇದಕ್ಕೆ ಒಂದು ಸೂಪರ್ ಆದ ಒಂದು ಒಗ್ಗರಣೆ ಕೊಡೋಣ ರೀ. ಆ ಒಗ್ಗರಣೆ ಹಾಕಿದ್ರೆ ನಮ್ಮದು ಚಟ್ನಿ ಸೂಪರ್ ಫಿನಿಶಿಂಗ್ ನೋಡಿರಿ ಇದು. ಇದನ್ನು ಒಂದು ಬೌಲಿಗೆ ತೆಗೆದುಕೊಳ್ಳೋಣ ರೀ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸದಾಗಿ ಭೇಟಿಯಾಗಿದ್ದೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ಈಗ ನೋಡಿರಿ, ನಾನಿಲ್ಲೇ ಒಂದು ಬೌಲಿಗೆ ತಗೊಂಡೆ. ಇದಕ್ಕೆ ನಾನು ಒಂದು ಒಗ್ಗರಣೆ ಕೊಡ್ತೀನಿ ರೀ. ಅದಕ್ಕೇನಿಲ್ಲ ರೀ, ಸಿಂಪಲಾದ ಒಂದು ಒಗ್ಗರಣೆ ರೀ. ಇಷ್ಟು ಟೇಸ್ಟಿ ಆಗುತ್ತೆ ನೋಡಿರಿ. ಈ ಥರ ಒಂದು ಚಮಚಲ್ಲಿ ಒಂದೆರಡು ಟೀ ಸ್ಪೂನಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಅದಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವು, ಒಣಮೆಣಸಿನ್ಕಾಯಿ ಒಂದು, ರುಚಿ ನೋಡ್ಕೊಂಡು ಹಾಕ್ಕೊಳ್ರಿ ಖಾರ ನಿಮ್ಗೆ ಬೇಕಾದಾಗ. ಇಷ್ಟನ್ನು ಹಾಕ್ಕೊಂಡು ಕರಿಬೇವು ಇಷ್ಟನ್ನು ಹಾಕ್ಕೊಂಡು ಒಗ್ಗರಣೆನ ಹಾಕಿಬಿಡ್ರಿ, ಮುಗೀತು ನಮ್ಮ ಚಟ್ನಿ ರೆಡಿ. ಇದು ಇಡ್ಲಿಗೆ, ದೋಸೆಗೆ ಮತ್ತು ಪಡ್ಡಿಗೆ, ಹಾಗೆ ಬಿಸಿ ಬಿಸಿ ಚಪಾತಿಗೂ ಸಹಿನೇ ರೀ ಇದು. ಉಪ್ಪಿಟ್ಟಿಗೂ ಸಹಿ ರೀ, ಚೆನ್ನಾಗಿ ಅನಿಸುತ್ತೆ ರೀ ಇದು. ಈ ಥರ ನೀವು ಒಂದು ಸಲ ಮಾಡ್ಕೊಂಡು ನೋಡಿರಿ. ಹಾಗಿದ್ರೆ ತಡ ಯಾಕ್ರಿ, ಇವತ್ತೇ ಮಾಡ್ಕೊಳ್ರಿ ಈ ಥರ. ಹಸಿ ಕೊಬ್ಬರಿ ಇಲ್ಲನಾ, ಹಸಿ ಕೊಬ್ಬರಿ ಇಲ್ಲ ಅಂದ್ರೂ ಪರವಾಗಿಲ್ಲ, ನೀವು ಒಣ ಕೊಬ್ಬರಿನ ರಾತ್ರಿನೇ ನೆನೆ ಇಟ್ಟು ಈ ಥರ ಮಾಡ್ಕೊಂಡು ತಿನ್ಬೋದು ನೋಡಿರಿ. ಹಸಿ ಕೊಬ್ಬರಿ ಇದ್ದರೆ ಹಸಿ ಕೊಬ್ಬರಿಯಿಂದನೂ ಮಾಡಿರಿ, ಒಣ ಕೊಬ್ಬರಿ ಅಂದರೆ ಒಣ ಕೊಬ್ಬರಿಯಿಂದನೂ ಮಾಡಿರಿ. ಈ ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ ರೀ. ಇದೇ ಥರದ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ ರೀ. ಅಲ್ಲಿವರೆಗೆ ಈ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಹಾಗೂ ನಮಸ್ಕಾರ.